Jungle. Audio Jungle.
ಆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಸಲ್ಲಿಸಿರುವಂತಹ ಆಯೋಗದ ವರದಿ ಏನಿದೆ, ಆ ವರದಿ ಈಗ ಸರ್ಕಾರದ ಆ, ಸ್ವಾಧೀನದಲ್ಲಿದೆ. ಇದೇ ತಿಂಗಳು ಹದಿನಾರನೇ ತಾರೀಕು ಅವರು ಈ ವರದಿಯ ಬಗ್ಗೆ ಒಂದು ವಿಶೇಷವಾದಂಥ ಆ, ಸಂಪುಟ ಸಭೆಯನ್ನು ಕರೆದಿರುವಂಥದ್ದು ಕೂಡ ತಮ್ಮ ತಮಗೆ ಗೊತ್ತಿರುವಂಥದ್ದು. ಈ ಸಂದರ್ಭದಲ್ಲಿ ಏನು ಕಳೆದ ವರ್ಷ ಸರ್ವೋಚ್ಚ ನ್ಯಾಯಾಲಯ ಈ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅನ್ನೋ ಕಾರಣಕ್ಕೆ ಕೊಟ್ಟಿರುವಂತಹ ಒಂದು ತೀರ್ಪು ನಮಗೆಲ್ಲ ಗೊತ್ತಿದೆ. ಆಗಸ್ಟ್ ಒಂದನೇ ತಾರೀಕು ಆ ತೀರ್ಪನ್ನು ಪ್ರಕಟಿಸಿತು. ಅದಾದ ನಂತರ ಕರ್ನಾಟಕದಲ್ಲೂ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದ್ದು. ಈ ಹಿಂದೆನೂ ಕೂಡ ಎ ಜೆ ಸದಾಶಿವ ಆಯೋಗದ ವರದಿ ಕೂಡ ಇತ್ತು. ಅದಾದ ನಂತರ ಮಾಧುಸ್ವಾಮಿಯವರು ಕೂಡ ಒಂದು ವರದಿಯನ್ನು ಕೊಟ್ಟಿದ್ದರು. ಅದರ ಅಂತಿಮವಾಗಿ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ರವರು ಆ ವರದಿಯನ್ನು ಕೊಟ್ಟಿದ್ದಾರೆ. ನಾವು ವಿಶೇಷವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ರವರಿಗೆ ಆ ವಿಚಾರದಲ್ಲಿ ಅವರು ಏನು ಅವರಿಗೆ ಕಾಲಾವಧಿಯನ್ನು ಕೊಟ್ಟಿದ್ರು ಅದರ ಅವಧಿ ಒಳಗಡೆ ಅದನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಅದಕ್ಕೆ ಅಭಿನಂದಿಸಲೇಬೇಕು. ಮತ್ತೆ ಈಗಾಗಲೇ ಕೊಟ್ಟಿರುವ ವರದಿಯಲ್ಲಿ ನಾವು ಈಗಾಗಲೇ ಅಧ್ಯಯನ ಮಾಡಿರುವ ರೀತಿಯಲ್ಲಿ ಏನು ಜಸ್ಟಿಸ್ ನಾಗಮೋಹನ್ ದಾಸ್ರವರು ಕೊಟ್ಟಿರುವಂತಹ ವರದಿ ಏನಿದೆ, ಈ ವರದಿಯಲ್ಲಿ ಕೆಲವು ವಿರೋಧಾಭಾಸಗಳು ಇದ್ದಾವೆ. ಯಾಕಂದ್ರೆ ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿತ್ತು ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿರುವಂಥದ್ದು, ಆಯಾ ಜಾತಿಗಳು ಏನಿದ್ದಾವೆ, ಪರಿಶಿಷ್ಟ ಜಾತಿಗಳಲ್ಲಿ ಬರುವಂತಹ ಜಾತಿಗಳೇನಿದ್ದಾವೆ, ಆಯಾ ಜಾತಿಗಳನ್ನ ಆಯಾ ವರ್ಗಗಳ ಒಳಗಡೆನೆ ಅವುಗಳನ್ನ ಸೇರಿಸಿ ಮೀಸಲಾತಿಯನ್ನ ನಿಗದಿ ಮಾಡಬೇಕು ಮತ್ತು ಹಿಂದುಳಿದಿರುವಿಕೆಯನ್ನು ಕೂಡ ಗಮನಿಸಬೇಕು ಅನ್ನುವಂಥದ್ದು. ಅದು ಇವನ್ ಮೀಸಲಾತಿಯನ್ನ ಕೊಟ್ಟಾಗಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಿರಂತರವಾದ ತಮ್ಮ ಹೋರಾಟದ ಫಲವಾಗಿ ನಮಗೆ article fourteen, article fifteen, article sixteen ಅನ್ನ ಇನ್ಸರ್ಟ್ ಮಾಡಿ ಕೊಟ್ಟಿದ್ದಾರೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ವರದಿನ ಆಧಾರವಾಗಿಟ್ಕೊಂಡು ಮಾಡಲಾಗಿದೆ.
ಆದರೆ ವಿಚಿತ್ ವಿಶೇಷವಾಗಿ ಇದ್ರಲ್ಲಿ ಗಮನಿಸಬೇಕಾಗಿದ್ದು, ಈಗಾಗಲೇ ತಮಗೆ ಗೊತ್ತಿದೆ, ಮೇಜರ್ ಕಮ್ಯುನಿಟೀಸ್ಗಳೇನಿದ್ದಾವೆ, ಪರಿಶಿಷ್ಟ ಜಾತಿಗಳಲ್ಲಿರುವಂತಹ ಈ ವಲಯ ಸಂಬಂಧಿತ ಜಾತಿಗಳು ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ಆ ವರ್ಗಗಳಲ್ಲಿ ಬರುವಂತಹ ಜಾತಿಗಳನ್ನು ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ, ಪ್ರವರ್ಗ ಡಿ ಮತ್ತು ಪ್ರವರ್ಗ ಇ, ಐದು ಪ್ರವರ್ಗಗಳನ್ನು ಮಾಡಲಾಗಿರುವಂಥದ್ದು. ಅದು ಯಾವ್ಯಾವ ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ, ಆ ಸಮುದಾಯಗಳನ್ನು ಒಟ್ಟುಗೂಡಿಸಿದ್ರೆ ಅವರು ಅಲ್ಲಿ ಅವರ ನಡುವೆ ಯಾವುದೇ ಸ್ಪರ್ಧೆ ಇರೋದಿಲ್ಲ. ಬಲಿಷ್ಠ ಸಮುದಾಯ ಸಮುದಾಯಗಳನ್ನು ಅಥವಾ ಸಂಖ್ಯೆಯಲ್ಲಿ ಹೆಚ್ಚಿರುವಂಥವ್ರನ್ನ ನೀವು ಅಲ್ಲಿ ಇಟ್ಟಾಗ ಸಹಜವಾಗಿ ಅಲ್ಲಿರುವಂಥ ಸಣ್ಣ ಜಾತಿಗಳು ಅವು ಸಂಕಷ್ಟಕ್ಕೀಡಾಗ್ತವೆ ಅನ್ನೋದನ್ನ.